The world Kannada.
ಎಳ್ಳುಂಡೋನಿಗೆ ಕಪ್ಪ ಮೆಲುವವಗೆ ಕಪ್ಪ ಮೆಲುವವಗೆ ಎತ್ತೀರೇ. ಗಜಮುಖದವಗೆ ಕಣ್ಣಪ್ಪಗೆ ಕರದೊಳ್ಳು ಪರಶು ಪಾಶಾಂಕುಶಧರನಿಗೆ ಹರುಷ ದೀಪ ಕೂತರ ಪೊರೆವಗೆ ಉರಗ ಭೂಷಣನೆ ಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತೀರೆ, ಆರತಿ ಬೆಳಗಿರೆ, ಆರತಿ ಎತ್ತೀರೆ.
ಶ್ರೀ ಗುರುಭ್ಯೋ ನಮಃ. ನಾನು ಸುಮಾ ಗಡಿಗೆಹೊಳೆ ಅಂತ. ಯಕ್ಷಗಾನಂ ವಿಶ್ವಗಾನಂ. ಯಕ್ಷಗಾನವನ್ನು ಉಳಿಸಬೇಕು, ಯಕ್ಷಗಾನವನ್ನು ಬೆಳೆಸಬೇಕು, ಯಕ್ಷಗಾನವನ್ನು ಮುಂದಿನ ಪೀಳಿಗೆಗೆ ಕೊಡಬೇಕು ಎನ್ನುವಂತಹ ನೆಲೆಯಲ್ಲಿ ನಾವು ಪ್ರಾರಂಭ ಮಾಡಿದಂತಹ ಈ ಒಂದು ಸಂಸ್ಥೆ yaksha kala sangama. ಈ ಯಕ್ಷಕಲಾ ಸಂಗಮದಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಯಕ್ಷಗಾನವನ್ನು ಕಲಿತಾ ಇದ್ದಾರೆ. ನೂರಾರು ಜನ ಶಿಷ್ಯರು ಇವತ್ತು ಈ ಯಕ್ಷಗಾನದ ಒಂದು ಕ್ಷೇತ್ರದಲ್ಲಿ ಯಕ್ಷಕಲಿಕೆಯನ್ನು ಮಾಡ್ತಾ ಇದ್ದಾರೆ. ಇದೊಂದು ನಮಗೆ ಹೆಮ್ಮೆಯ ವಿಷಯ. ಇನ್ನು ಮಹಿಳೆಯರ ಜೊತೆಗೆ ಮಕ್ಕಳು ಕೂಡ ಪಾತ್ರವನ್ನು ಮಾಡ್ತಾ ಇರುವುದು ವಿಶೇಷ. ಯಾಕೆಂದರೆ ಮಕ್ಕಳಿಗೆ ಕಲಿಯು ಕಲಿಯುವುದಕ್ಕಿಂತ ಮಹಿಳೆಯರು ಕಲಿಯುವುದು ತುಂಬ ಕಷ್ಟವಾದಂತಹ ವಿಷಯ. ಅಂತಹ ಒಂದು ಯಕ್ಷಗಾನವನ್ನು ಇವತ್ತು ನಾವೆಲ್ಲ ಸೇರಿ ಒಟ್ಟಾಗಿ ಮಾಡ್ತಾ ಇದ್ದೇವೆ ಅಂತಾದರೆ ನಿಜಕ್ಕೂ ಇದೊಂದು ಹೆಮ್ಮೆಯ ವಿಷಯ. ಇನ್ನು ನಮ್ಮ ಯಕ್ಷ ಪಯಣದಲ್ಲಿ ಸಾಕಷ್ಟು ನಾವು ಒಂದು ಒಳ್ಳೊಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನಮ್ಮ ಶಿಷ್ಯರೊಟ್ಟಿಗೆ ನಾವಿವತ್ತು ಮುಂಬೈಯಂತಹ ಮಹಾನಗರದಲ್ಲೂ ಕೂಡ ಸಾಗಿದ್ದೇವೆ, ಮಾಡಿದ್ದೇವೆ. ಅಲ್ಲೂ ಸಹ ಒಳ್ಳೆಯ ಪ್ರೋಗ್ರಾಮನ್ನು, ಒಳ್ಳೆಯ ಒಂದು ಕಥೆಯನ್ನು ಮಾಡಿದ್ದೇವೆ. ಇನ್ನು ದೆಹಲಿಯಲ್ಲೂ ಕೂಡ ನಮ್ಮ ಯಕ್ಷ ಪಯಣದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಮಾಡಿದ್ದೇವೆ. ಹಾಗೆ ಮುಂದುವರಿಯುತ್ತಾ ಮುಂದುವರಿಯುತ್ತಾ ಅಮೇರಿಕಾದಲ್ಲೂ ಸಹ ಯಕ್ಷ ಪಯಣದ ಒಂದು ಮೈಲಿಗಲ್ಲು ಅಂತ ಹೇಳಬಹುದು. ಅಲ್ಲೂ ಕೂಡ ನಾವು ಯಕ್ಷಗಾನವನ್ನು ಇವತ್ತು ಪ್ರಸ್ತುತಪಡಿಸಿದ್ದೇವೆ. ಅಲ್ಲಿಯೂ ನಮ್ಮ ಶಿಷ್ಯರಿದ್ದಾರೆ ಎನ್ನುವುದು ನನ್ನ ಹೆಮ್ಮೆ. ಹಾಗಾಗಿ ನಾವಿವತ್ತು ಯಕ್ಷಗಾನದಲ್ಲಿ ಇಷ್ಟೊಂದು ಮುಂದುವರೆದಿದ್ದೇವೆ ಅಂತಾದರೆ ಅದಕ್ಕೆ ಸಾಕಷ್ಟು ಜನರ ಸಹಕಾರಗಳಿವೆ. ಮೊದಲಾಗಿ ನಮಗೆ ಈ ಒಂದು ಕ್ಷೇತ್ರಕ್ಕೆ ತಂದವರು ವಿದ್ವಾನ್ ಸುಬ್ರಾಯ ಭಟ್ ಗಡಿಗೆ ಹೊಳೆಯವರು. ಹಾಗೆ ನಮಗೆ ನೃತ್ಯ ಕಲಿಸಿದವರು ಕವ್ವಾಳೆ ಗಣಪತಿ ಭಾಗವತ್ ಅವರು. ಇನ್ನು ಈ ದಿನ ನಮ್ಮ ಬೆನ್ನಿಂದ ಇದ್ದು ಹೆಜ್ಜೆ ಹೆಜ್ಜೆಗೆ ನಮಗೆ ಸಹಕರಿಸಿದವರು ಶ್ರೀ ಗಜಾನನ್ ಭಟ್ ತುಳಗೇರಿಯವರು. ಇನ್ನೂ ಸಾಕಷ್ಟು ಹತ್ತು ಹಲವು ಜನರ ಒಂದು ಸಹಕಾರದೊಟ್ಟಿಗೆ ನಾವಿವತ್ತು ಯಕ್ಷಗಾನದಲ್ಲಿ ಇಷ್ಟು ಮುಂದುವರಿಯುತ್ತಿದ್ದೇವೆ ಅಂತಾದರೆ ಎಲ್ಲವೂ ದೈವಿಚ್ಛೆ ಅಂತ ನಾನು ತಮ್ಮಲ್ಲಿ ಹೇಳ್ತೇನೆ. ಹಾಗಾಗಿ ಮತ್ತೆ ಮತ್ತೆ ನಮ್ಮ ದಾರಿಯಲ್ಲಿ ತಮ್ಮೆಲ್ಲರ ಪ್ರೋತ್ಸಾಹ ಸಿಗಲಿ ಎನ್ನುವ ಹಾಗೆ ಕೇಳಿಕೊಳ್ತಾ ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ. ಧನ್ಯವಾದಗಳು.
The world Kannada ಚಾನಲ್ಗೆ ನಾನು ಶ್ರೀ ಲಕ್ಷ್ಮೀನಾರಾಯಣ yakshagaana ಮಂಡಳಿ ಹೆಮ್ಮನಬೈಲ್ ಇದರ ವ್ಯವಸ್ಥಾಪಕನ ವತಿಯಿಂದ ಅನಂತ ಅನಂತ ಪ್ರಣಾಮಗಳು. ನಾನು ನನ್ನ ಹೆಸರು ಮಂಜುನಾಥ್ ಅಂತ. ಹೆಚ್ಚಾಗಿ ಎಲ್ಲರೂ ಎಮ್ ಆರ್ ಎಮ್ ಆರ್ ಹೇಳಿ ಈಗ ಕರೀತಾ ಇದ್ದಾರೆ. ಮಂಜುನಾಥ್ ಅಂದರೆ ಭಾಳ ಮಂದಿ ಗೊತ್ತಾಗೋದಿಲ್ಲ, ಹಾಗಾಗಿ ಎಮ್ ಆರ್ ಎಂದೇ ಎಲ್ಲ ಪ್ರಖ್ಯಾತಿಯಾಗಿದೆ, ಎಲ್ಲರೂ ಎಮ್ ಆರ್ ಅಂತ ಕರೀತಾ ಇದ್ದಾರೆ. ಕಳೆದ ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ನಾನು ಈ ಪ್ರ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೇನೆ. ಅದಕ್ಕೂ ಮೊದಲು yakshagaana ಕಲಾವಿದನಾಗಿ ಕೆಲವು ಮೇಳಗಳಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆನಂತರ yakshagaana ವೇಷಭೂಷಣವನ್ನು ಮಾಡಬೇಕು, ಅದರಿಂದ ನಮ್ಮ ಭಾಗದ ಎಲ್ಲ ಕಲಾವಿದರಿಗೆ ಅನುಕೂಲ ಆಗಬೇಕು ಹೇಳುವ ದೃಷ್ಟಿಯಿಂದ ನಾನು yakshagaana ವೇಷಭೂಷಣವನ್ನು ತಯಾರು ಮಾಡಿ ಈಗ ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದೇನೆ. ಆಮೇಲೆ ಅದಕ್ಕೆ ನನಗೆ ಗುರುಗಳಾಗಿ ಶ್ರೀಯುತ ವಿಶ್ವನಾಥ್ ಸೇಠ್ ಹಾರ್ಸಿಕಟ್ಟ ಹಾಗೂ ಡಿ ಜಿ ಭಟ್ ಕೋಳಿಗಾರವರು ನನಗೆ yakshagaana ವೇಷಭೂಷಣವನ್ನು ತಯಾರು ಮಾಡುವ ಒಂದು ಕಲೆಯನ್ನು ಕಲಿಸಿಕೊಟ್ರು. ಈ ಸಂದರ್ಭದಲ್ಲಿ ಅವರಿಗೂ ಕೂಡ ನಾನು ನನ್ನ ಅನಂತ ಪ್ರಣಾಮಗಳನ್ನು ಅರ್ಪಿಸ್ತೇನೆ. ಆಮೇಲೆ ಎಲ್ಲ ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಎಲ್ಲ ಹಿರಿಯ ಕಲಾವಿದರು ನನಗೆ ಬಹಳ ಒಳ್ಳೆಯ ಒಂದು ಸಹಕಾರವನ್ನು ನೀಡಿ ಎಲ್ಲ ಕಡೆಯಲ್ಲಿಯೂ ನಮ್ಮ ವೇಷಭೂಷಣ ಹೋಗಲಿಕ್ಕೆ ಅನುವು ಮಾಡಿಕೊಟ್ರು. ಹಾಗಾಗಿ ಈಗ ಪ್ರಸ್ತುತ ವರ್ಷದಲ್ಲಿ ಕೆಲ ಕೆಲವು ವರ್ಷಗಳಿಂದ ನಾನು ಒಂದು ಆರು ತಿಂಗಳಲ್ಲಿ ಕನಿಷ್ಠ ಒಂದು ಇನ್ನೂರು ಕಾರ್ಯಕ್ರಮವನ್ನು ನೀಡಿ ನೀಡುತ್ತಾ ಬಂದಿರುತ್ತೇನೆ. ಚಾರೆಕೋಣೆಯಲ್ಲಿ mahila yakshagaana ಮಂಡಳಿಯವರು ಕಾರ್ಯಕ್ರಮ ಹಮ್ಮಿಕೊಂಡು ವೇಷಭೂಷಣಕ್ಕೆ ನೀವು ಬರಬೇಕಂತ ಕೇಳಿಕೊಂಡ್ರು. ಅವ್ರಿಗೆ ಯಾವಾಗಲೂ ನಾನೇ ವೇಷಭೂಷಣವನ್ನು ನೀಡುವುದು. ಅದೇ ಪ್ರಕಾರವಾಗಿ ಇವತ್ತು ಕೂಡ ಬಂದು ಅವರಿಗೆ ವೇಷಭೂಷಣವನ್ನು ನೀಡಿ ಮೇಕಪ್ ಮಾಡಿ ವೇಷವನ್ನು ತಯಾರು ಮಾಡ್ತಿ ಮಾಡ್ತಾ ಇದ್ದೇನೆ. ಅವರು ಕೂಡ ನಮಗೆ ಈ ಒಂದು ವೃತ್ತಿಗೆ ಭಾಳ ಸಹಕಾರವನ್ನು ನೀಡ್ತಾ ಸಪೋರ್ಟನ್ನು ಮಾಡ್ತಾ ನಮ್ಮನ್ನು ಭಾಳ ಪ್ರೀತಿಯಿಂದ ಕಾಣ್ತಾ ಇದ್ದಾರೆ. ಅವರಿಗೂ ಮಂಡಳಿಯವರಿಗೂ ಕೂಡ ನಾನು ನನ್ನ ವಂದನೆಯನ್ನು ಅರ್ಪಿಸ್ತೇನೆ. ಹಾಗೆ ಈ ಬಾ ಮು ಕಳೆದ ಮೂವತ್ತು ವರ್ಷಗಳಿಂದ ಸತತವಾಗಿ ಈ ಕಾ ಈ ಕಾರ್ಯವನ್ನು ನಿರ್ವಹಿಸಿಕೊಂಡು ಬಂದಿದ್ದೇನೆ. ಇದರಿಂದಾಗಿ ನನಗೆ ಬೇರೆ ಏನೂ ಇಲ್ಲ ಅಂದರೂ ಮಾನಸಿಕವಾದಂತಹ ನೆಮ್ಮದಿ ತುಂಬ ಇದೆ. ನಾನು ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೇನೆ, ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಡ್ತಾ ಇದ್ದೇನೆ ಅಂತ ನಾನು ಭಾವಿಸಿದ್ದೇನೆ. ಹಣಕ್ಕಾಗಿಯೋ ಇನ್ಯಾವುದೋ ಇದಕ್ಕೆ ನನ್ನ ಏನು ನನ್ನ ಖರ್ಚಿಗೆ ಏನು ಬೇಕೋ ಅದಷ್ಟೇ ತೆಗೆದುಕೊಂಡು ವಿಶೇಷವಾದಂತಹ ಹೊರೆಯನ್ನು ಕಲಾವಿದರಿಗೆ ಯಾವ ಮಂಡಳಿಗೂ ಹಾಕದೆ ಈ ಕಾರ್ಯಕ್ರಮ ಕಾರ್ಯವನ್ನು ನಿರ್ವಹಿಸಿಕೊಂಡು ಬರ್ತಾ ಇದ್ದೇನೆ. ಹಾಗಾಗಿ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲಿಯೂ ಎಲ್ಲ ಸ್ಕೂಲುಗಳಲ್ಲಿಯೂ ನನಗೆ ಆಹ್ವಾನವನ್ನು ನೀಡಿ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ನಮ್ಮ ರಾಜ್ಯದ ಎಲ್ಲ ಯಕ್ಷಾಭಿಮಾನಿಗಳಿಗೆ ಹಾಗೂ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಅವಕಾಶ ಕೊಟ್ಟಂಥ ಎಲ್ಲ ಮಹನೀಯರಿಗೆ, ವಿಶೇಷವಾಗಿ ಶಿವಮೊಗ್ಗದ ಎಲ್ಲ ನನ್ನ ಯಕ್ಷಾಭಿಮಾನಿಗಳು, ಯಕ್ಷ ಪ್ರೇಮಿಗಳಿಗೆ ನನ್ನ ಅನಂತ ಅನಂತ ಪ್ರಣಾಮಗಳು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ರಥಮವಾಗಿ ಪೆಟ್ಟಿಗೆ ಮಾಡಿದಾಗ ಶಿವಮೊಗ್ಗ ಪ್ರಸನ್ನ ಗಣಪತಿ ದೇವಸ್ಥಾನದಲ್ಲಿ ರಾಮ್ ಭಟ್ರು, ಆಪ ರಾಮ್ ಭಟ್ರು ಎನ್ನುವವರು ಅಲ್ಲಿ ಮುಖ್ಯ ಅರ್ಚಕರಾಗಿ ವರ್ಕ್ ಕೆಲಸ ಮಾಡ್ತಾಯಿದ್ರು. ನಾನು ಫಸ್ಟು ಅವರಲ್ಲಿ ಹೋದಾಗ ಪ್ರಥಮ ಬಾರಿಗೆ ನನ್ನನ್ನು ಕರೆದು, ನೀನು yakshagaana ವೇಷಭೂಷಣವನ್ನು ಸತತವಾಗಿ ಶಿವಮೊಗ್ಗಕ್ಕೆ ಕೊಡಬೇಕು ಅಂತ ಕೇಳಿಕೊಂಡಾಗ ಅಡ್ಡಿಲ್ಲ ಬರ್ತೀನಿ ಅಂತ ಹೇಳಿದೆ. ಕಳೆದ ಮೂವತ್ತು ವರ್ಷದಿಂದ ಶಿವಮೊಗ್ಗದ yakshagaana ನಡೆಸುವ ಎಲ್ಲ ಸ್ಕೂಲ್ಗಳಿಗೆ, ಶಿವಮೊಗ್ಗದಲ್ಲಿರುವ ಎಲ್ಲ ಮಹಿಳಾ yakshagaana ಮಂಡಳಿಯವರಿಗೆ ಹಾಗೂ ಪುರುಷ yakshagaana ಮಂಡಳಿಗೆ ವೇಷಭೂಷಣವನ್ನು ನೀಡುತ್ತಾ ಬಂದಿರುತ್ತೇನೆ. ಅವರಿಗೂ ಕೂಡ ಎಲ್ಲ ಶಿವಮೊಗ್ಗದ ಎಲ್ಲ ಯಕ್ಷ ಕಲಾವಿದರಿಗೂ ಕೂಡ ನನ್ನ ಅನಂತ ಅನಂತ ಪ್ರಣಾಮಗಳು. ನಾವು ಬಣ್ಣಗಾರಿಕೆಯಲ್ಲಿ ಬಿಳಿ ಮತ್ತು ಹಳದಿ ಹಾಗೂ ಕೆಂಪನ್ನು ಬಳಸ್ತೇವೆ. ಬಿಳಿಗೆ ಜಿಂಕ್ ಆಕ್ಸೈಡ್ ಅಂತ, ಹಳದಿಗೆ ನಾವು ಹಳದಿ ಅಂತ ಹೇಳ್ತೇವೆ. ಆದರೆ ಕೆಂಪಕ್ಕೆ ಕೆಂಪು ಬಣ್ಣಕ್ಕೆ ಇಂಗ್ಲಿಕ್ ಅಂತ ನಮ್ಮ yakshagaana ಭಾಷೆಯಲ್ಲಿ ಅದನ್ನ ಹೇಳಿ ಆ ಮೂರೂ ಪೌಡ್ರನ್ನು ಮಿಶ್ರಣ ಮಾಡಿ ನಮಗೆ ಯಾವ ಇದಕ್ಕೆ ಬಣ್ಣ ಮಾಡಬೇಕು ಆ ಕಲರಿಗೆ ಬರುವ ಹಾಗೆ ಅದನ್ನು ಸೇರಿಸಿ ಕೊಬ್ಬರಿ ಎಣ್ಣೆಯೆಲ್ಲ ಅದನ್ನು ಮಿಕ್ಸ್ ಮಾಡಿ ನಾವು ಎಲ್ಲ ಕಲಾವಿದರಿಗೆ ಅದನ್ನು ಬಳಸಿ ಮೇಕಪ್ ಮಾಡ್ತಾಯಿದ್ದೇವೆ. ಜೊತೆಗೆ ಕಾಡಿಗೆಯನ್ನು ಬಳಸ್ತೇವೆ, ಹುಬ್ಬು ಬರಲಿಕ್ಕೆ ಮತ್ತು ಮೀಸೆ ಹಚ್ಚುವಲ್ಲಿ ಅದನ್ನು ಬಳಸಿ ವೇಷಕ್ಕೆ ಒಳ್ಳೆಯ ಒಂದು ಮೆರುಗು ಬರುವಂತೆ ಇದನ್ನು ಬ ಕಾಡಿಗೆಯನ್ನು ಬರೆದು ಅದರ ಮೇಲೆ ಕೆಳಗೆ ಬಿಳಿಯ ಬಣ್ಣವನ್ನು ಬರೆದು ಅದನ್ನು ಬಳಸ್ತಾ ಇದ್ದೇವೆ. ಹಾಗಾಗಿ yakshagaana ಬಣ್ಣಕ್ಕೆ ಒಂದು ವಿಶೇಷವಾದಂತಹ ಒಂದು ಮಾನ್ಯತೆ ಉಂಟು. ಯಾಕೆ ಅಂತಂದರೆ ಸಿನಿಮಾದಲ್ಲಿಯೋ ನಾಟಕದಲ್ಲಿಯೋ ಕೇಕ್ ಇದನ್ನು ಬಳಸ್ತಾರೆ, ಆದರೆ ನಮ್ಮ ಬಣ್ಣವೇ ವಿಶೇಷ. ಈ ಬಣ್ಣ ಮಾಡಿದರೆ ಸಿನಿಮಾ ನಟರು ಬಂದು ಕೂಡ ಇದು ಹೇಗೆ ಮಾಡಿದ್ರಿ ಅಂತ ಕೇಳುವ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ನಾವು ಈ ಮೂರು ಬಣ್ಣದಿಂದಲೇ ಎಲ್ಲ ಬಣ್ಣವನ್ನು ತಯಾರು ಮಾಡ್ತೇವೆ. yakshagaana ವೇಷಭೂಷಣದ ವಿಚಾರ ಬಂದಾಗ ಅದನ್ನು ಮೊದಲೆಲ್ಲ ಬೇರೆಯವ್ರ ಹತ್ರ ತೆಗೆದುಕೊಂಡು ಬಂದು ನಾವು ಅದನ್ನು ಬೇರೆಯವರಿಗೆ ಕೊಡ್ತಾ ಇದ್ವಿ ಕಾರ್ಯಕ್ರಮಕ್ಕೆ. ಆದರೆ ಈಗ ನಾ ಹಾಗಲ್ಲ, ಸ್ವತಃ ನಾನೇ ಕೂಡ yakshagaana ಕ್ಕೆ ಬೇಕಾಗುವಂಥ ಎಲ್ಲ ಪರಿಕರಗಳನ್ನು ನಾನೇ ಮನೆಯಲ್ಲಿ ತಯಾರು ಮಾಡಿ ಅದನ್ನು ಯಕ್ಷ ಕಲಾವಿದರಿಗೆ ಪೂರೈಕೆಯನ್ನು ಮಾಡ್ತಾ ಇದ್ದೇನೆ. ಇದು ಒಂದು ವಿಶೇಷ. ಇದಕ್ಕೆ ನನ್ನ ಗುರುಗಳಾಗಿ ವಿಶ್ವನಾಥ್ ಶೆಟ್ಟರು ಹಾಗೂ ಡಿ ಜಿ ಭಟ್ ಅವರೇ ಕಾರಣ ಇಷ್ಟು ತಯಾರು ಮಾಡಲಿಕ್ಕೆ. ಹಾಗಾಗಿ ಅವರ ಆಶೀರ್ವಾದದೊಂದಿಗೆ yakshagaana ದ ವೇಷಭೂಷಣವನ್ನು ಅತ್ಯುತ್ತಮವಾಗಿ ತಯಾರು ಮಾಡುವಂತಹ ಕಲೆಯನ್ನು ಅವರು ಕಲಿಸಿಕೊಟ್ಟಿದ್ದಾರೆ. ಅವರಿಗೆ ನನ್ನ ವಂದನೆಗಳು. yakshagaana ಕ್ಕೆ ಬೇಕಾಗುವಂತಹ ಆಭರಣಗಳ ಹೆಸರು ಕೂಡ ಉಂಟು. ಈ ಸೊಂಟಕ್ಕೆ ಕಟ್ಟುವಂತಹ ಆಭರಣಕ್ಕೆ ವೀರಗಾಸೆ ಅಂತ, ಹಾಗೆ ಭುಜಕ್ಕೆ ಕಟ್ಟುವಂತಹ ಆಭರಣಕ್ಕೆ ಭುಜಕೀರ್ತಿ ಅಂತ, ಎದೆಗೆ ಕಟ್ಟುವಂತಹ ಆಭರಣಕ್ಕೆ ಎದೆಹಾರ ಅಂತ, ಜೊತೆಗೆ ಕೈ ಕಟ್ಟು ಬಾಜು ಅಂತ ಬಳಸ್ತೇವೆ. ಕೊತ್ತಿಗೆಗೆ ಕೊರಳಟ್ಟಿಗೆ ಅಂತ ನಮ್ಮ yakshagaana ಭಾಷೆಯಲ್ಲಿ ಕಟ್ತೇವೆ, ಕೊರಳ ಸರ ಅಂತ ಕಟ್ತೇವೆ. ಆಮೇಲೆ ಮುಖದ ತಲೆಯ ಭಾಗಕ್ಕೆ ಕ್ಯಾದ್ಗೆ ಸರ, ಮುಂದಲೆ, ಕರ್ಣಪಾತ್ರ, ಕಿರೀಟ, ತಾವ್ರೆ, ಸುರಾಯಿ, ಸುತ್ತು, ಚೆಂಡು, ಹೀಗೆ ಮತ್ತು ಚೌರಿ. ಕಿರೀಟವನ್ನು ಕಟ್ಟಿದಾಗ ಚೌರಿ ಅವಶ್ಯಕತೆ, ಅದನ್ನು ಚೌರಿ ಅಂತ ನಮ್ಮ yakshagaana ಭಾಷೆಯಲ್ಲಿ ಹೇಳ್ತೇವೆ. ಹೀಗೆ ಒಂದು ವೇಷಭೂಷಣ ತಯಾರಾಗಬೇಕಾದ್ರೆ ಕರ್ಣಪಾತ್ರ, ಮುಂದಲೆ, ಕ್ಯಾದ್ಗೆ ಸರ ಇವೆಲ್ಲವೂ ಬೇಕಾಗುತ್ತೆ. ಅದೆಲ್ಲವನ್ನು ನಾನೇ ತಯಾರು ಮಾಡಿ ಎಲ್ಲ ಕಲಾವಿದರಿಗೆ ಪೂರೈಸ್ತಾ ಇದ್ದೇನೆ. ಹಾಗೆ ಇವತ್ತಿನ ದಿವಸ ಇಲ್ಲಿ ಬಂದು ಈ ನಮ್ಮ ಕಾರ್ಯ ಇಲ್ಲಿ ಕಾರ್ಯಕ್ರಮ ನಡೆಯುವಲ್ಲಿ ಬಂದು ಚಾನಲ್ನವರು ನನಗೊಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಅವರಿಗೆ ನನ್ನ ಮಂಡಳಿಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾದಂತಹ ವಂದನೆಯನ್ನು ಅವರಿಗೂ ಕೂಡ ಅರ್ಪಿಸ್ತೇನೆ. ಆ ಚಾನಲ್ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಚಾನಲ್ಲಾಗಿ ಬೆಳೆದು ನಮ್ಮಂಥ ಬಡ ಕಲಾವಿದರನ್ನು ಪರಿಚಯಿಸುವಂಥ ದೊಡ್ಡ ಇದಾಗಲಿ ಅಂತ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.